ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಂಪೂರ್ಣ ಉತ್ತರ ಕರ್ನಾಟಕದ ಸೊಗಡನ್ನು ತೋರಿಸಲು ಹೊರಟ ಸ್ಟಾರ್ ಸಿನಿಮಾಸ್ ಮತ್ತು ದಾವಲಸಾಬ್ ಹುಣಶಿಮರದ ನಿರ್ಮಾಪಕರಾಗಿ ನಿರ್ಮಾಣದ ಮದರಂಗಿ ಮಲ್ಲಿಕಾರ್ಜುನ್ ನಿರ್ದೇಶನದ ಚಲನಚಿತ್ರ ಹುಲಿಬೀರ ಚಿತ್ರದ ಚಿತ್ರೀಕರಣ ಭರದಿಂದ ಸಾಗ್ತಿದೆ. ಸ್ಟಾರ್ ಸಿನಿಮಾಸ್ ಮತ್ತು ಉದ್ಯಮಿ ದವಲಸಾಬ್ ಹುಣಶಿಮರದ ನಿರ್ಮಾಪಕರಾಗಿ ನಿರ್ಮಿಸುತ್ತಿರುವ ಮದರಂಗಿ ಹಿಟ್ ಚಿತ್ರದ ನಿರ್ದೇಶಕ ಮದರಂಗಿ ಮಲ್ಲಿಕಾರ್ಜುನ್ ನಿರ್ದೇಶನದ ಹುಲಿಬೀರ ಎಂಬ ವಿಶಿಷ್ಟ ಶೀರ್ಷಿಕೆಯ ಕನ್ನಡ ಚಲನಚಿತ್ರದ ಚಿತ್ರೀಕರಣ ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನ ಸುತ್ತಮುತ್ತ ಭರದಿಂದ ಸಾಗ್ತಿದೆ. ಕರ್ನಾಟಕ ಚಿತ್ರರಂಗದ ಇತಿಹಾಸದಲ್ಲಿ ಉತ್ತರ ಭಾರತದ ಸೊಗಡನ್ನ ಉತ್ತರದ ಕರ್ನಾಟಕದ ಗಂಡು ಭಾಷೆಯಲ್ಲೇ, ಅದು ಸಂಪೂರ್ಣ ಉತ್ತರ ಕರ್ನಾಟಕದಲ್ಲಿಯೇ ಚಿತ್ರೀಕರಣ ಮಾಡುತ್ತಿರುವುದು ಪ್ರಥಮ ಕನ್ನಡ ಚಲನಚಿತ್ರ ಇದೆ ಅನ್ನೋದು ಇದೆ. ಹುಲಿಬೀರ ಚಲನಚಿತ್ರದ ನಿರ್ಮಾಪಕರಾದ ಉದ್ಯಮಿ ದಾವಲಸಾಬ್ ಹುಣಶಿಮರದ ಇಂತಹ ವಿಭಿನ್ನ ಯೋಚನೆಯೊಂದಿಗೆ ಉತ್ತರ ಕರ್ನಾಟಕದಲ್ಲಿಯೇ ಬೀಡು ಬಿಟ್ಟು ಭರದಿಂದ ಚಿತ್ರೀಕರಣವನ್ನ ಮಾಡ್ತಿದ್ದಾರೆ. ಇಡೀ ಉತ್ತರ ಕರ್ನಾಟಕದ ಜನರ ಜೀವನದ ಶೈಲಿ, ಅವರ ನಾಡಿ ಮಿಡಿತ ಅರಿತಿರುವ ಮೂಲತಃ ಉತ್ತರ ಕರ್ನಾಟಕದವರೇ ಆದ ಮದರಂಗಿಯಂತ ಹಿಟ್ ಚಿತ್ರವನ್ನ ನೀಡಿದ ಮದರಂಗಿ ಮಲ್ಲಿಕಾರ್ಜುನ್ ಅವರು ಗಂಡು ಮೆಟ್ಟಿದ ಚಾಲುಕ್ಯರ ನಾಡು ಬಾದಾಮಿಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ ನವೆಂಬರ್ ಇಪ್ಪತ್ತೈದನೇ ತಾರೀಕಿನಿಂದ ಶಕ್ತಿಪೀಠ ಬಾದಾಮಿಯ ಬನಶಂಕರಿ ದೇವಿಯ ಆಶೀರ್ವಾದ ಪಡೆದು ದೇವಸ್ಥಾನದಲ್ಲಿ ಮುಹೂರ್ತವನ್ನ ನೆರವೇರಿಸಿ ಚಿತ್ರೀಕರಣವನ್ನ ಭರದಿಂದ ಸಾಗಿಸುತ್ತಿದ್ದಾರೆ. ಉಳಿದಂತೆ ಹುಲಿಬೀರ ಚಿತ್ರದಲ್ಲಿ ರಂಗಾಯಣ ರಘು, ರಾಜೇಂದ್ರ ಕಾರಂತ, ಪ್ರಾಣೇಶ್, ಗುರುರಾಜ್ ಹೊಸಕೋಟೆ, ಮಲ್ಯ ಬಾಗಲಕೋಟೆ, ನಾಯಕ ನಟಿಯರಾಗಿ ಚೈತ್ರ, ಅಂಜಲಿ, ವಾನು ಪಾಟೀಲ್ ಮೂರು ಜನ ಅಭಿನಯಿಸುತ್ತಿರುವುದು ಕಥೆಯ ವೈಶಿಷ್ಟ್ಯತೆಯನ್ನ ಎತ್ತಿ ತೋರಿಸುತ್ತಿದೆ. ನೃತ್ಯ ನಿರ್ದೇಶನ ಹೈಟ್ ಮಂಜು ಮಾಡಿದ್ರೆ, ಛಾಯಾಗ್ರಾಹಕರಾಗಿ ಸನಾತನ ಹಾಗೂ ಹರ್ಷ ಮಾಡಿದ್ರೆ ಸಂಗೀತ ಸಂಯೋಜನೆಯನ್ನ ಸಮರ್ಥ ಮಾಡಿದ್ದಾರೆ. ಇದರಂತೆ ಉತ್ತರ ಕರ್ನಾಟಕದ ಇನ್ನೂ ಅನೇಕ ಕಲಾವಿದರಿಗೆ ಹುಲಿಬೀರ ಚಿತ್ರದಲ್ಲಿ ಅಭಿನಯಿಸಲು ಅವಕಾಶವನ್ನ ನೀಡಿದ್ದಾರೆ. ನಿರ್ದೇಶಕ ಮದರಂಗಿ ಮಲ್ಲಿಕಾರ್ಜುನ್, ಸಹಾಯಕ ನಿರ್ದೇಶಕರಾಗಿ ಸಿದ್ದು ಗಾಡಗೂಳಿ ಹಾಗೂ ವಿಜಯ್ ಇದ್ದು, ಇನ್ನು ಸಂಗೀತ ನಿರ್ದೇಶಕರಾಗಿ ವೀರ ಸಮರ್ಥ್, ಹಿನ್ನೆಲೆ ಸಂಗೀತ ಧರ್ಮವಿಶ್ ರವರ ಸಂಯೋಜನೆಯಲ್ಲಿ ಅದ್ದೂರಿಯಾಗಿ ಮೂಡಿಬಂದಿದೆ. ಹುಲಿಬೀರ ಚಿತ್ರದ ಹಾಡುಗಳು ಸಾಕಷ್ಟು ಸದ್ದು ಮಾಡ್ತಿವೆ ಎನ್ನುವ ನಿರೀಕ್ಷೆ ಚಿತ್ರತಂಡದ್ದು. ವರದಿ Rajesh S Desai, news twenty six Kannada, Bagalkot.
ಡೌ ಮಾಡಿ ಮಾತೇಶ, ಡೌ ಮಾಡು, ಜಾಸ್ತಿ ಬೇಡ. ರೇಗ್ಸಂಗ್ ಮಾಡ್ಬೇಕು ಹುಡುಗಿಗನ್ನ.
ಹಾಂ, ಆಯ್ತು, ಎಷ್ಟು ಸಲ ಕೈ ಕೊಡ್ತೀವಿ ಬಿಡ್ರಿ, ಸಾಕು. ಸರ್ ಫೋಟೋ.
ಎರೆ ಎರೆ ಏ ಜಡ್ಪಿ ಅವ್ರು ನೋಡ್ರಪ್ಪ ಸ್ವಲ್ಪ ಡಿ ಒ ಪೀಸ್. ಹಾ, ಕೊನೆಗೆ ಆಸೆ ಈಡೇರ್ಸ್ಕೊಂಡ್ಬಿಟ್ರಿ ಇವತ್ತು.
ಹಾ.
ಕ್ಯಾಮರಾ ನೋಡಿ. ಓಕೆ, ಎಕ್ಸಿಟ್.
ಎಕ್ಸಿಟ್. ನೀವಿಬ್ರು ಬನ್ನಿ ಕಂದ ಮಕ್ಕಳ, ಅವ್ರ ಹತ್ರ ಹೋಗಿ. ನೀವಿಬ್ರು ಹೋಗ್ರಿ ಅವ್ರ ಹತ್ರ ಮಾಮೂಲಿ. ನೀವು ಹೋಗ್ರಮ್ಮ ಅವ್ರ ಹತ್ರ. ಹಾ, ಹಂಗೆ ಸುಮ್ಮನೆ ಅವ್ರನ್ನ ಏನೋ ಮಾತಾಡ್ಸ್ತಾ ಇರಿ, ಹೋಗಿ ನಿಂತ್ಕೋಬೇಡಿ, ಏನೋ ಮಾತಾಡ್ಸಂಗ್ ಮಾತಾಡ್ಸ್ತಾ ಇರ್ಬೇಕು ನೀವೇ.
Cut it, cut it.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.